ಯಾಕೆ ಯಾಕೆ ಈ ಥರ ನಾನು ತೋರ್ಸಕ್ ಹೋಗ್ತಾ ಇರೋದೇನು, ನೀವು ಮಾಡ್ತಾ ಇರೋದೇನು ಅಣ್ಣ? ವಾಸ್ತವ ಸತ್ಯ ಹೇಳ್ಬೇಕಂದ್ರೆ ಇವತ್ತು ಆ ಓರಿಗಳು ಯಾರ ಹತ್ರ ಇದ್ದಾವೆ, ಅದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲೇ ಇದ್ದಿದ್ದು ನಾನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ದರ್ಶನ್ ಅವ್ರ ಫಾರ್ಮಲ್ಲಿ ಇದ್ದಿದ್ದು ಓರಿಗಳು ನಾವು ತಂದಿದ್ರಿ ಅಂತ. ಆಗ ಕೆಲವರು ಏನೇನೋ ಕ್ವಶನ್ಗಳು ಕೇಳಿದ್ರು. ಈಗ ನೀವೇ ನೀವೇ ನೋಡ್ಬೋದು, ಆ ವಿಡಿಯೋನ ಕಟ್ ಮಾಡಿ ಹಾಕ್ರಿ, ಅದ್ರಲ್ಲಿ ಯಾರು ಏನು ಹೇಳಿದ್ದಾರೆ ಅಂದ್ಬಿಟ್ಟು. ಅಲ್ಲಿಂದ varthur Santhosh ಅವ್ರಿಗೋಯ್ತು, ಅಲ್ಲಿಂದ ಇನ್ನೊಬ್ರಿಗೋಯ್ತು, ಅಲ್ಲಿಂದ ನಾವು ತಂದ್ರಿ ಅಂತ. ನಾನು ಅವ್ರು ಯಾರ ಹೆಸರು ಹೇಳಿದ್ರು ಅವ್ರಿಗೆ ನಾನು ಕೊಟ್ಟಿದ್ದಣ್ಣ ಓರಿ ಮಾರೋದಕ್ಕೋಸ್ಕರ ಕೊಟ್ಟಿದ್ದಲ್ಲ, ಓರಿ ಒಂದು ಸ್ನೇಹ ಭಾವದ ಮೇಲೆ ಮತ್ತೆ ನಮ್ಗೆ ಸಪ್ಲೈ ಮಾಡೋದಕ್ಕೋಸ್ಕರ ಅಂತ ಕೊಟ್ಟಿದ್ದು. ಮಾತಿಗೆ ನಿಂತಿಲ್ಲ. ಮಾತಿಗೆ ನಿಲ್ದಿದೆ ಇರೋ ಕಾರಣ ನಾಣ ನಾವು ಕೊಟ್ಟಿದ್ದು ಓರಿ ಏಳು ಲಕ್ಷ ರೂಪಾಯಿ ಒಳಗಡೆನೆ ನಾವು ಓರಿ ಕೊಟ್ಟಿರೋದು. ಯಾವ ಹದಿನೈದು ಲಕ್ಷಕ್ಕೂ ನಾನು ಓರಿ ಮಾರಿಲ್ಲಣ್ಣ, ಅದೇ ಓರಿನೇನೆ ನಾನೇ ಕೊಟ್ಟಿರೋದು. ಅದ್ರ ವಿಡಿಯೋ ಕೂಡ ಅಪ್ಪ ನಮ್ಮ ಹತ್ರ ಐತೆ, ವಿತ್ ಪ್ರೂಫ್ ಹಾಕಪ್ಪ. ಯಾಕಂತಂದ್ರೆ ಜನಕ್ಕೆ ಸುಳ್ಳು ಹೇಳ್ತಾವ್ನೆ varthur Santhosh ಅನ್ನೋದು ಬೇಡ ನಮ್ಕ. ವಿತ್ ಪ್ರೂಫು ನೋಡ್ರಣ, ಅದೇ ಓರಿಗಳು ನಾನು ಕೊಟ್ಟಿರೋದು ಏಳು ಲಕ್ಷದ ಒಳಗೇನೇನೆ ಓರಿನ, ಅದ್ರನ್ನ ಹಾಕ್ತಾನೆ ನಮ್ಮ ಹುಡುಗ. ಈಗ ನೀವು ಹೇಳ್ದಂಗೆ ಎಷ್ಟೋ ಲಕ್ಷಗಳಂದಾಗ ಅಣ್ಣ ನನಗೆ ಒಂದು ರೀತಿನಲ್ಲಿ ಭಯ ಆಗ್ತದಣ್ಣ, ಹೆಂಗಣ್ಣ ನಾನು ಕಟ್ಟೋದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಓರಿ ಅಂದಾಗ ಈ ಒಂದು ಮನಸ್ಸು ಹಿಂದೆ ಆಗ್ತದೆ. ಇವಾಗ ನಾನು ಹತ್ತು ಜೊತೆ ಓರಿ ಕಟ್ಟೋನು ಹದಿನೈದು ಲಕ್ಷ ಆದರೆ ಒಂದೂವರೆ ಕೋಟಿಗೆ ಎಲ್ಲ ಅಣ್ಣ ಯಾವ ಜಮೀನಣ್ಣ ಮಾರೋದು, ಯಾವ ಸೈಟ್ಗಳು ಮಾರಲಿ ನಾನು ಇವಾಗ? ಇವಾಗ ಬೇರೆ ಟ್ಯಾಕ್ಸ್ಗಳು ಬೇರೆ ಜಾಸ್ತಿ ಮಾಡಿಬಿಟ್ಟಾರೆ.
ಹೌದು
ಅಲ್ಲ, ಉದ್ದೇಶ ನಾನು ಹೇಳ್ತಾ ಇರೋದು, ದನ ಕಟ್ಟಿ ದನ ಬೆಳೆಸ್ಬೇಕಂತಂದ್ರೆ ನಿಲ್ಪಿಸ್ರ, ದನ ಕಟ್ಟಿ ದನ ಸಾಕ್ಬೇಕಂತಂದ್ರೆ ನಾವು ಬೆಳಿಬೇಕು, ನಮ್ಮ ಜೊತೆಗಿರೋರ್ನು ಬೆಳೆಸ್ಬೇಕು. ಇವತ್ತಿನ ಬೆಲೆ ಏನೈತೆ ಅದನ್ನ ವಾಸ್ತವಾಂಶ ಹೇಳ್ಬೇಕು. ನೀವೇ ಪ್ರಶ್ನೆ ಮಾಡ್ಬೋದು, ಮತ್ತೆ ನೀನ್ ಯಾಕೆ ಇಪ್ಪತ್ತಾರು ಲಕ್ಷಕ್ಕೆ ಏಕಲವ್ಯನ ಮಾರಿಸ್ದೆ ಅಂತ. ಉತ್ತರ ನನ್ನ ಹತ್ರನೇ ಐತೆ ಸ್ವಾಮಿ. ಇಪ್ಪತ್ತಾರು ಲಕ್ಷಕ್ಕೆ ಮಾರ್ಬಿಟ್ಟು ಬಿಸ್ನೆಸ್ ಮಾಡೋದು ನಾನು ಕೊಡ್ಸಿಲ್ಲ ವರಿನ, ಫ್ರೀ. ಯಾರು ಬೇಕಾದ್ರೂ ಉಡ್ಸ್ಕೊಳ್ರಿ ನಿಮ್ಮ ಮನೆಗೂ ಇಪ್ಪತ್ತೈದು ಲಕ್ಷ ರೂಪಾಯಿ ಕರಾನ. ನಿಜನಾ? ಹೌದಾ ಇಲ್ಲ?
ಹೌದು.
ಸಾವಿರಾರು ಲಕ್ಷಾಂತರ ರೂಪಾಯಿ ಕರ ಹುಟ್ಟೈತಾ? ಹುಟ್ಟೈತಾ ಇಲ್ಲ ಅಣ್ಣ ಪ್ರಪಂಚದ ಮೇಲೆ? ಹಂಗೆ ಅಣ್ಣ ಒಳ್ಳೇದಣ್ಣ ಮಾಡಿರೋದು, ನಾನು ಮನೆಗೆ ಮಾಡ್ಕೊಂಡಿಲ್ಲ. ಇಲ್ಲ ನಾನು ಇದ್ರಕ್ಕೋಸ್ಕರ ಈ ಬಸಪ್ಪನ ಹೆಸರು ಹೇಳ್ಕೊಂಡು ಉದ್ದೇಶಪೂರ್ವಕವಾಗಲಿ ಗೊತ್ತೋ ಗೊತ್ತಿಲ್ದಿರೋ ಇರೋ ಕೂಡ ನಾನು ಬಿಸ್ನೆಸ್ ಮಾಡಿಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ. ಉದ್ದೇಶ ಇಲ್ಲೇ ಗೊತ್ತಾಗ್ತೈತಾ ನಿಮಗೆ? ನಾನು ಕೊಟ್ಟಿರೋದು ಓರಿ ಏಳು ಲಕ್ಷದ ಒಳಗೇನೇನೆ. ಇವತ್ತು ಅವ್ರು ಏನು ಬೆಲೆ ಕಟ್ಕೊಂಡವ್ರು ಅದು ಅವ್ರ ಇಷ್ಟ. ಬಸಪ್ಪನ ಬೆಲೆ ಕಟ್ಟಕ್ಕೆ ಯಾರು ಅಲ್ಲ. ನಮ್ಗೆ ಹೇಳ್ತೀನಿ, ನಮ್ಮ ನಮ್ಮ ವೈಯಕ್ತಿಕಕ್ಕೋಸ್ಕರ ಬೆಲೆ ಕಟ್ಬೋದು ಬಿಟ್ರೆ ಬಸಪ್ಪನ ಬ ಬೆಲೆ ಕಟ್ಕೊಂಡು ಟೇಪ್ ಹಾಕೊಂಡು ಹುಟ್ಟಿಲ್ಲ. ಹುಟ್ಟೈತೇನಣ್ಣ? ಯಾವುದೂ ಇಲ್ಲ. ನಾನು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಇರೋ ವಾಸ್ತವ ಹೇಳ್ರಿ, ದನಗಳನ್ನ ಕಟ್ಟಂಗ್ ಮಾಡ್ರಿ, ಉಳಿಸ್ರಿ. ನೋಡೋಣ, ಇದು ಜಾತ್ರೆನಲ್ಲಿ ಇದೇ ಓರಿಗಳನ್ನ ಅಣ್ಣ ಕೊಂಬು ಕೊಡು ಹಾಕ್ಸ್ಬಿಟ್ಟು ಅದೊಂದು ವಿಡಿಯೋ ಮಾಡ್ರಿ. ಅದು ಒಂದು ಯೂತ್ಸ್ ದಯವಿಟ್ಟು ನೋಡ್ಕೊಳ್ರಿ, ಹೊಸಬ್ರು ನೋಡೋರ್ಕ ಕೊಂಬಿಲ್ಲ ಹೆಂಗಪ್ಪ ಈ ದನ ಅಂತ. ಅದ್ರದ್ದೊಂದು ವಿಡಿಯೋ ನೆಕ್ಸ್ಟ್ ಮಾಡೋಣ. ಏನಣ್ಣ, ಇಲ್ಲಿ ಕೊಂಬ್ ಮಾಡ್ಸೋವಾಗಿನ ವಿಡಿಯೋ ಮಾಡಿಬಿಡೋಣ, ಅದಿರಲಿ.
ಹ್ಞೂ ಹ್ಞೂ ಹ್ಞೂ
ಈ ಓರಿಗಳನ್ನ ಅಣ್ಣ ನಾನೇ ಹೋಗಿ ಕೇಳಕ್ ಹೋಗಿದ್ಗೆ ಎಂಟು ಲಕ್ಷ ಹೇಳಿದ್ರು.
ಹ್ಞೂ
ಅಣ್ಣ ನಾನು ತಗೊಂಡಿರೋದು ಇವು ಹತ್ತು ಕಮ್ಮಿ ನಾಲ್ಕು ಲಕ್ಷಕ್ಕೆ ಮೂರು ಲಕ್ಷದ ತೊಂಬತ್ತು ಸಾವಿರ ವಾಸ್ತವ. ವ್ಯಾಪಾರ ಕೇಳಿದ್ಕೆ ಎಷ್ಟು ಹೇಳಿದ್ರು? ಎಂಟು ಲಕ್ಷ. ಎಂಟು ಲಕ್ಷ ಅಂದಾಗ ನಾನು ನಾನೇ ಆಗಲಿ ನೀನೇ ಆಗಲಿ ಹತ್ರ ಕೂಡ ಹೋಗೋಕ್ಕಾಗಲ್ಲ, ಬಂದ್ಬಿಡ್ತೀರಿ ಪಕ್ಕ.
ಹೌದು.
ಆ ಕಾರಣಕ್ಕೆ ವಾಸ್ತವವಾಗಿ ಕುತ್ಕೊಂಡು ದುಡ್ಡು ಕಟ್ಟಿ ಬೆಲೆ ಕಟ್ರಿ ಅಣ್ಣ.
ಇನ್ನ ಒಂದು ನೋಡ್ಕೊಳ್ರಿ ನೀವು ವಿಡಿಯೋಗಳು. ನಾನು ಹೋಗಿ ಒಂದ್ ಜೊತೆ ಎತ್ತು ವ್ಯಾಪಾರ ಮಾಡಿ ದುಡ್ಡು ತೋರಿಸ್ತೀನಿ, ಅಲ್ಲಿಂದ ಸ್ಟಾರ್ಟ್ ಆಯ್ತು ಈ ದುಡ್ಡು ತೋರಿಸಿ ಓರಿಗಳು ಕೊಡೋದು. ಅದಕ್ಕೆ ಮುಂಚೆ ಇವ್ರು ಮಾಡಿದ್ರು ಒಪ್ಕೊಂಡ್ಲಣ್ಣ. ಏನೋ ಯಾಕೆ ಯಾಕೆ ಈ ತರ ನಾನು ತೋರ್ಸಕ್ ಹೋಗ್ತಾ ಇರೋದೇನು, ನೀವು ಮಾಡ್ತಾ ಇರೋದೇನು ಅಣ್ಣ? ನಾನು ಅವತ್ತು ಇದೇ ಘಾಟಿ ಜಾತ್ರೆನಾಗ ಓರಿಗಳು ತಕೊಂಡೆ ಎರಡಲ್ಲು ಅಣ್ಣ.
ಹೌದು.
ಇವತ್ತು ಅವೇ ಸಪ್ಳ ಬರ್ತವೆ, ಓರಿ ಮೇದ್ ನಿಂತವೆ. ಬೇರೆ ಮನೆಗೆ ಹೋಗಿಲ್ಲ, ಎಣ್ಣೆಂಗ್ಸ್ ತಕೊಂಡಿದ್ದು ನಮ್ಮ ತಂಗಿ ಅಂತ ಹೇಳ್ತೀನಿ ಆ ಹುಡುಗಿನ, ಬನ್ನೇರ್ಘಟ್ಟದ ಹುಡುಗಿನ. ಮೊನ್ನೆ ಮದ್ವೆ ಕಟ್ಟವ್ರೆ. ಅದು ಓರಿ ಸಾಕೋದು ಓರಿ ಬೆಳೆಸೋದಂದ್ರೆ ಯಾವ್ದು? ದುಡ್ಡು ಕೊಟ್ಟು ತಕೊಂಡು ಒಂದು ವರ್ಷ ಹುಲ್ಲಾಕಿ ಮೆರೆಸಿದ್ರು ಅಣ್ಣ. ನಮ್ಮ ಕಡೆಯಿಂದ ಚಪ್ಪಾಳೆ ಯಾವತ್ತೂ ಅವ್ರಿಗೆ ಬೆಂಬಲ ಐತೆ, ಹೌದಾ ಇಲ್ಲ?
ಹೌದು.
ತೋರಿಸ್ತೀನಿ ವಿತ್ ಪ್ರೂಫ್. ಅಲ್ಲೋಗಿ ವಿಡಿಯೋ ಮಾಡೋಣ ಅಣ್ಣ. ಅವ್ರಕ ನನ್ನ ಕಡೆಯಿಂದ ಒಂದು ಗೌರವ ಐತೆ. ಅವ್ರ ಮದ್ವೆಗೆ ಹೋಗೋಕ್ಕಾಗಿಲ್ಲ ತಂಗಮ್ಮ, ತಪ್ಪು ತಿಳ್ಕೊಂಬೇಡ. ನಿಮ್ಮ ಮನೆಗೆ ಬರ್ತಾ ಇದ್ದೀನಿ, ನಿಮ್ಮ ಮನೆಗೆ ಬಂದು ನಿಮ್ಮ ಓರಿಗಳ ಮುಂದೆ ಈ ವಿಡಿಯೋ ಮಾಡಬೇಕು ನಿಂದು. ಯಾಕಂದ್ರೆ ನೀನೊಂದು ಮಾದರಿಯಾಗಿದ್ದೀಯಾ. ಒಂದು ಹುಡುಗಿ ಅವ್ರ ತಂದೆನ ತಮ್ಮನ್ನ ಕರ್ಕೊಂಬಂದು ಓರಿ ತಕೊಂಡು ಓರಿ ಸಾಕವಳೆ ವರ್ಷದಿಂದ, ಮೊನ್ನೆ ಮದುವೆ ಕಟ್ಟವಳೆ. ಅದು ನಮ್ಮ ಸಾಧನೆ. ಈ ಥರ ನಾನು ಹೇಳಕ್ಕಂತೂ ಇಷ್ಟಪಡಲ್ಲ. ಹೇಳಿದ್ರೆ ನಮ್ಮ ಮೇಲೆ ಹೇಳಿದ್ರು, ನನ್ನ ಹೆಸ್ರು ಹೇಳಿದ್ರು ಅಂತ. ಯಾಕಂತಂದ್ರೆ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲ್ ಮುಟ್ಕೊಂಡವ್ರು ಜಾಸ್ತಿ ಆಗೋದ್ರು.